ಯವ್ವ, ನಾ ನಿನ್ನ ವಿಚಾರಕ್ಕೆ ಬಂದ್ರೆ ನಾ ಯಾರನ್ನೂ ಕೈ ಬಿಡುದಿಲ್ಲ ಬೇವ. ಎಲ್ಲಾರನ್ನೂ ಬೇಷಂಗೆ ಒಬ್ಬೊಬ್ಬರನ್ನು ತೊಗೊಂಡೆ ಬಿಡ್ತೇನೆ ಯವ್ವ ನಾನು. ಇಲ್ಲಡ, ನೀ ಅಳುದು ಖರೀದಿ ಮಾಡಕ್ಕೆ ಹೋಗ್ಬೇಡವ. ಹೇಳ್ತ ನೋಡು, ನಾ ಇದಕ್ಕೊಂದು ಕರೆಕ್ಟಾಗಿ ನಿರ್ಧಾರ ತಗೋತೇನೆ ಅಂತ. ಇಲ್ಲಡ, ಇಷ್ಟೆಲ್ಲ ಆಗಿದ್ದು ನಾ ಮನೆ ಬಿಟ್ಟಕ್ಕೆ ಕರ್ಕೊಂಡು ಹೋಗಿದ್ದಕ್ಕಲ್ಲ, ಹೊರಬಿದ್ದಕ್ಕಲ್ಲ ಆಗಿದ್ದಿದೆ. ಈಗ ಹೋಗಕ್ಕೆ ನಮ್ಮ ಸರಳಾಗಿ ಮನ್ಯಾಗ ಇಲ್ಲಿ ಕರ್ಕೊಂಡ್ ಬಂದಿರ್ತಾನೆ ಆಕಿನ. ಇಲ್ಲಡವ, ನೀ ಬೇಜಾರು ಮಾಡ್ಕೊಬೇಡ, ನೀ ಅಳೋದು ಖರೀದಿ ಮಾಡಬೇಡ. ಏನು ಆಕಿ ಕರ್ಕೊಂಡ್ ಬರ್ತಾನೆ ಅಂತ ನಾ ಹೋಗಿ ಹೇಳಕ್ಕೆ, ಎಲ್ಲೆಲ್ಲಿ ಹೋಗಿ ಏನೇನು ಹೇಳ್ತಾ ಹೇಳಕ್ಕೆ.
ಯಾರ್ ಯಾರಿಗಾರ ಹೇಳಿ, ಯಾರ್ ಯಾರಿಗಾರ ಬುದ್ಧಿ ಕಲಿಸ್ಲಿ, ಯಾರ್ ಯಾರ ಪಾಠ ಕಲ್ಕೊಲಿ, ನನಗೆ ಏನಾಗಬೇಕಾಗೈತಿ? ನನ್ನ ರೊಟ್ಟಂತ್ರು ಹೋಗಿ ಮಳ್ಳ ಮಳ್ಳ ಮತ್ತು ತುಪ್ಪದಾಗ ಬೀಳ್ತೈತಿ. ಹಾ, ಅಲ್ಲ, ಇವ್ರು ಅಕಲ್ ಮಾಡಿ ಆಕಿನ ಕರ್ಸ್ಕೊಂಡ್ರು ನನಗೆ ಚಲೋನ, ಮನಿ ಕೆಲಸದಾಗನು ಸಹಾಯಕ, ಇತ್ತಾಗ ಮಂತ್ಯಾನ ಖರ್ಚಿನ್ಯಾಗನು ನನ್ನ ಗಂಡಗ ಅನುಕೂಲ ಆಕತಿ. ಎಲ್ಲ ಕೊಡೆ ತಗೊಂಬಂದು ನನ್ನ ಗಂಡಗ ಜೋಡ್ ಮಾಡಕ್ ತಯಾರಾಗಿದ್ಲಿಕ್ಕಿ. ಹಾ, ಹೌದು ಹೌದಾ? ಈಗ ಭಾಳ ಅಂದ್ರೆ ಭಾಳ ಚಲೋ ಆತ್ ನೋಡಿ. ರಮೇಶ್ ಮಾವಾರು ಸಿರಿ ಅಕ್ಕನ ಮನೆ ಕರ್ಕೊಂಬಂದ್ರಂದ್ರ ನನಗಂತ್ರ ಅನುಕೂಲ. ಈ ಕೆರೆ ಈಕಿಗೆ ಬುದ್ಧಿ ಕಲಿಸ್ಲಿ, ಆ ಕೆರೆ ಈಕಿಗೆ ಬುದ್ಧಿ ಕಲಿಸ್ಲಿ, ಇವ್ರಿಬ್ಬರ ಜಗಳದಾಗ ನನ್ನ ರೊಟ್ಟಿ ಅಂತೂ ಹಳ್ಳ ಮಳ್ಳ ತುಪ್ಪದಾಗ ಬೀಳ್ತತಿ, ಏಳ್ತತಿ, ತುಪ್ಪದಾಗ ಬೀಳ್ತತಿ, ಏಳ್ತತಿ.
ಇಲ್ಲ ನೋಡ್ರಿ ರಮೇಶ್, ನಾ ಮನಿ ಅಂದ್ಮ್ಯಾಗ ಜಗಳ ಬರೋದನ ಏನ, ನಾವೊಂದು ಅನ್ನೋದು ಅವ್ರೊಂದು ಅನ್ನೋದು, ಈ ಹೆಣ್ಮಕ್ಳು ಮಾತು ಕೇಳ್ಕೊಂತ ಕುಂದ್ರದ್ರಾಗ ಆಡ್ತಿಲ್ಲ ರಮೇಶ್. ನಾ ಹೇಳ್ತೇನೆ ನಾನು ಚೊಕ್ಕ ಏನ, ನಾನು ಹಂಗಂತ ಹೇಳಿ ವೈನಿ ಕೆಟ್ಟಕದ ಅಂತ ನಾ ಏನು ಹೇಳಂಗಿಲ್ಲ. ಆದರೂ ಮನೆ ಬಿಟ್ಟು ಹೋಗೋ ಮುಂದೆ ಅವ್ರೊಂದಿಟ್ಟು ವಿಚಾರ ಮಾಡ್ಬೇಕಾಗಿತ್ತು. ಈಗ ನೋಡು ಅವನ ಪರಿಸ್ಥಿತಿ ನಮ್ಮ ಮನೆ ಆಗ್ಬಿಟ್ಟತಿ. ಇಲ್ಲ ರಮೇಶನ, ಬೇಡ, ಇಲ್ಲ, ನಾನು ನೀನು ಚಂದಾಗಿರೋಣ ಅಂತ ಏನೋ ಆಗಿದ್ದ ಆಗಿ ಹೋಯ್ತಿ. ಆಕಿನ ನಾ ಬಿಡುದಿಲ್ಲ. ಏ ದೀಪ, ಬಾಯ್ ಬಾ ನೀ ತಪ್ಪಾತಂತ ಕೇಳ ಅಣ್ಣನ ಕೇಳ ತಪ್ಪಾತಂತಂದು.
ಏನ ನಿನಗೆ ನಾ ಮಾತಾಡಿದಷ್ಟು ತಪ್ಪು ಅನಿಸ್ಬೋದು, ನಾ ಅಂದಿದ್ದು ನಿನಗೆ ಎಷ್ಟು ಸರಿ ಅನಿಸ್ತಂಗೆ ಇರ್ಬೋದು, ಆದ್ರೆ ನೀನು ಏನ್ ಮಾಡಿದ್ದು ನಿನಗೆ ಯಾವುದೇ ಕಣ್ಣಿಗೆ ಕಾಣಂಗಿಲ್ಲ. ಆಕಿ ಬಂದಿಂದ ನಮ್ಮನ್ನೆಲ್ಲಾರನ್ನೂ ಕಾಲ್ ಕಸ ಮಾಡಿಬಿಟ್ಟು ನೀನು. ಆಕಿ ಬಂದಿಂದ ನಾವು ಯಾರು ನಿನ್ನ ಕಣ್ಣಾಗ ಕಾಣಲಿಲ್ಲ. ಹೆಂಗಿದ್ದೀನಿ ನಮ್ಮೆಲ್ಲಾರು ಕೂಡ ಈಗ ಹೆಂಗಾಗಿದ್ದಿ? ಈಗೂ ಮತ್ತೆ ನಮ್ಮ ತಂಗಿ ನನ್ನ ಹೆಂಡತಿ ವಿರುದ್ಧ ಹೇಳ್ತಾಳ ಅಂತ ಅನ್ಕೋಬೇಡ. ತಪ್ಪಾತು, ನಾನು ಕೆಲವೊಂದು ವಿಚಾರದಾಗ ಹಂಗೆ ಅನ್ಬಾರ್ದಾಗಿತ್ತು. ಜೋಕು ಹೋತ್ ನನಗೆ. ಇಲ್ಲೋಡ, ಕೈ ಮುಗಿತೀನಿ, ವೈನಿ ಕರ್ಕೊಂಡು ಮೊದಲು ಮನೆಗೆ ಬಾ. ಇಲ್ಲ ನನಗೆ ಅವ್ರ ಪರಿಸ್ಥಿತಿ ನೋಡಕ್ಕೆ ಆಗವಲ್ದು. ಅವಿಗೆ ಏನ್ರ ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ಬದುಕಿರಂಗಿಲ್ಲ. ನಿನ್ನ ಕೈ ಮುಗಿತೀನಂತ, ಮೊದಲಕ್ಕಿನ ಕರ್ಕೊಂಡು ಬಾ. ಆಮ್ಯಾಗ ನಮ್ಮ ನೋಡುವಂತಂತ ನಮಗೆ ಭಾಳ ಹರ್ಕತೈತಿ ಆಕಿ ಮನಿಗೆ ಬರೋದು. ಕರ್ಕೊಂಬರ್ತೀವದಲ್ಲ, ಕರ್ಕೊಂಬರ್ತೀವದಲ್ಲ. ಮಾರ ಹೋಲ್ ಬಿಡ್ರಿ, ಪಾಪ ಚಿಕ್ಕಮ್ಮಾರ ಅಷ್ಟು ಭಾಳ ಹತ್ಕೊಂತ ಕೇಳಾಕತ್ತಾರ್ರಿ. ಅವ್ರಿಗೂ ಸಾಕ್ಬೇಕಾಗೈತ್ರಿ. ಅತ್ತೆಯವರು ವಯಸ್ಸಾದಾರ್ರಿ. ಈಗ ಅವ್ರು ನೀವು ಮನೆ ಬಿಟ್ಟು ಹೋಗಿ ತಡ್ಕೊಳಕ ಆಗುವಂದ್ರಿ. ಅವ್ರು ನಿನ್ನಿಲ್ಲಿಂದ ಏನಂದ್ರಿ ಏನು ತಿಂದಿಲ್ರಿ ಪಾಪ. ಇಲ್ಲಿ ನೋಡ್ರಿ, ನೀವು ಇಲ್ಲಾರ್ದ ಕೈ ಮನಿ ಭಾಳ ಬಡ ಬಡ ಅನ್ನಕತ್ತೈತ್ರಿ ಮಾವಾರ.
ಅದಕ್ಕೆ ಇಲ್ಲ ನೋಡ್ರಿ, ಸಿರಿ ಅಕ್ಕ ಈ ಮನ್ಯಾಗ ಹಂಗ ಕಪ್ಪಿ ಕುಪ್ಪಳಿಸ್ದಂಗ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಿದ್ಲು ರೀ. ಆಕಿನ ಭಾಳ ಮಿಸ್ ಮಾಡ್ಕೊಂಡೇನ್ರಿ ಮಾವಾರ ನಾವು. ನೀವು ನೀವು ಈ ಮನೆಗೆ ಬರ್ಬೇಕ್ರಿ ಮಾವಾರ. ನೀವು ಈ ಮನೆಗೆ ಬಂದ್ರ ರೀ ನಮಗ ಅನುಕೂಲ ಆಗೋದ್ರಿ, ನನ್ನ ಗಂಡಗ ಅನುಕೂಲ ಆಗೋದ್ರಿ. ಮಾವಾರ, ನೀವು ಈ ಮನೆಗೆ ಬರಾಕ ಬೇಕ್ರಿ. ಈಗ ಹೇಳ್ತೇನೆ ನೋಡ್ರಿ, ನಾನು ಆಗಿದ್ದಾಗೈತೆ. ಅತ್ತೆಯರ ಪರಿಸ್ಥಿತಿ ನೋಡಿದ್ರೆ ನಿಮಗೆ ಮನಸ್ಸು ಕರಗವಲ್ದೇನ್ರಿ? ಸಿರಿ ಅಕ್ಕನ ಕರ್ಕೊಂಡು ಮೊದಲ್ ಮನೆಗೆ ಬರ್ರಿ ಮಾವಾರ, ಮೊದಲ್ ಮನೆಗೆ ಬರ್ರಿ. ಯವ್ವ, ಯಪ್ಪ ರಮೇಶಿ, ನಾ ಏಸ್ ತಿಂದಾಕೆ. ಹಾಂ, ನೀವು ನೀವು ಚಂದಾಗಿರಿಪ್ಪ. ಒಲಿ ಗುಂಡನ್ಯಾಗ ಮೂರು ಮಂದಿ ಅದೀರ ರಮೇಶಿ, ಮೂರು ಮಂದಿ ಚಂದಾಗಿರ್ಲಿಲ್ಲ. ಮೂರು ಗುಂಡನ್ಯಾಗ ಒಂದು ಗುಂಡಿಲ್ಲ ಅಂದ್ರೂ ಡಬರಿ ಮುಕ್ಕುಳಿ ಕುಂದ್ರದಲ್ಲ ಒಲಿ ಮ್ಯಾಗ. ಅದನ್ನ ಹೇಳೋದು ನಾನು. ಅರ್ಥ ಮಾಡ್ಕೊರಿಪ್ಪ, ಅರ್ಥ ಮಾಡ್ಕೊರಿ. ಇನ್ನಾರ ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ತೀರಿ ಏನು ಹಿಂಗ ಹಿಂಗ ಗುಂಡಿ ಬಿದ್ಕೊಂಡು ಹೊಕ್ಕಿರ ನೋಡಪ್ಪ. ನನ್ನ ಮನಸ್ಸು ಒಡೆದಂಟತಿ ರಮೇಶಿ, ಒಡೆದಂಟತಿ.
ಇಷ್ಟೆಲ್ಲರೂ ಹೇಳಾಕತ್ತೀವಿ ನಾವು. ಬರ್ತಿರೋದಲ್ಲ ಮನಿಗೆ ನೀವು ಬರ್ತಿರೋದಲ್ಲ ಹೊಳ್ಳೆ.
ಬಿಡಪ್ಪ ಶಿವು, ಹೊಳ್ಳ ಮಳ ಯಾಕೆ ಹಂಗ ಮಾಡ್ತಿದಿ? ಹೆಂಗ ಹೆಂಡತಿ ಕಟ್ಕೊಂಡು ಎಲ್ಲೇ ಒಂದು ಕಡೆ ಆರಾಮದಾನ. ನಮ್ಲಿಂದ ಹಂಗ ತ್ರಾಸಾಗೋದು ಬ್ಯಾಡಪ್ಪ, ತ್ರಾಸಾಗೋದು. ಎಲ್ಲರೇ ಆಗಿರೋಲ್ಲ, ಕೊಟ್ಟು ಚಂದಾಗದಾನಲ್ಲ, ಅಷ್ಟೇ ಸಾಕು. ಹೋಗೋದು ಬರೋದು ಮಾಡ್ರಿ ರಮೇಶಿ ಮನೆಗೆ. ನಾವು ಹೆಚ್ಚಿಂದೇನು ಕೇಳೋದಿಲ್ಲ ಯಪ್ಪ ನಿನ್ನ. ನನ್ನ ಮರಿಬೇಡ, ಹೋಗೋದು ಬರೋದು ಮಾಡಿ ಸಾಕು. ಚಲೋ ಆಗೈತಲ್ಲವ ಆಗಲೇ ನಾಟಕ ನಂಬರ್ 1 2 3 ಅಂತ ಹೇಳಿ ಓಸ್ರು ಒಂದೊಂದು ನಮೂನಿ ಅದಾರ ನೋಡ್ಲಿಕ್ಕೆ ಅಲ್ಲಿ ಇವ್ರು. ಆಕಿಗೆ ಮನಿ ಬಿಟ್ಟು ಹೋಗಿದ್ದು ಸಂಕಟ ಐತೆ, ಇನ್ನು ಈಕಿಗೆ ಹೊರೆ ಎಲ್ಲ ಓಟು ತನ್ನ ಮ್ಯಾಗ ಬಿದ್ದೈತೆ ಸಣ್ಣ ಸಸಿಗೆ. ಇನ್ನು ಈಕಿ ನಡ್ರಾಕ್ ಗುಡು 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 ಮಾಡಾಕತ್ತ ನೋಡು. ಈಕಿಗೆ ಅವ್ರ ವೈನಿ ಮ್ಯಾಗ ಶೇಡ್ ತೀರ್ಸ್ಕೋಬೇಕಾಗೈತೆ. ಇನ್ನು ನೀವು ನಿಂತ ನೋಡು ಜೋಕರ್, ಜೋಕರ್ಗ ಮನಿ ಖರ್ಚೆಲ್ಲ ನಿಭಾಯಿಸಕ್ ಆಗೋಲ್ಲ, ಅದಕ್ಕಷ್ಟು ನಾಟಕ ತಕೊಂಡು ನಿಂತಾರ. ಇವಂಗೆ ಎದಕ್ಕೆ ಬೇಕಾಗಿತ್ತು ರಮೇಶಿಗೆ ಅಂತ ನಾನು ಅಷ್ಟೆಲ್ಲ ತಿಳಿಸಿ ಹೇಳೀವಿ. ನಾಟಕ ಮಾಡ್ತಾರಪ್ಪ ಅವರು, ಮುಂದಿನ ಕಲಿದ್ನಲ್ಲ ಕೈಯಾ ಕಡ್ಡಿ ಕೊಟ್ಟು ಹೇಳಿದ್ರು. ಅವ್ರು ಫೋನ್ ಹಚ್ಚಿದಾಗ ಅವ್ರು ಚಂದ ಹೇಳ್ಬಾರ್ದನ, ಈ ನಾಟಕ ಎಲ್ಲ ನನ್ನ ಮುಂದೆ ಇಟ್ಕೋಬಾರ್ದಂತ. ಮತ್ತೆ ಮನೆಗೆ ಬಂದು ಹಚ್ಚಿ ಬಂದ ನೋಡು, ಎದಕ್ಕೆ ಬಂದಿದ್ದಾನ ಅಂತ ನಾನು. ಅಯ್ಯೋ ಅಯ್ಯೋ ಚಿಗವ, ಯಾಕಿವ? ಅಯ್ಯೋ ಅಳಾಕತ್ತೀದಿ ದೀಪಾ, ನೀನು ಅಳಾಕತ್ತೀದಿ. ಎಷ್ಟು ಮಕ ಯಾಕೆ ಹಿಂಗಾಗೈತಿ? ಏನಾಗೈತಿ ಚಿಗವ? ಆರಾಮದಿ ಇಲ್ಲ? ತುಂಬದೊಂದು ದೊಡ್ಡದೊಂದು ಕೋದೆ ಹಚ್ಕೊಂಡು ಮಕ್ಕೊಂಡಿಯಲ್ಲ, ಯಾಕ ಆರಾಮದಿ ಇಲ್ಲ? ಬಂದ್ರಿ ನಕಲವ, ಬರ್ರಿ. ಏನು ಮಾಡ್ಲಿ ಬಿಡ ಯವ್ವ, ನಾನು ಏನು ಮಾಡ್ಲಿ? ನನ್ನ ಕೈಯಾಗ ಏನೈತೆ ಗೊತ್ತಾಯ್ತಲ್ಲ, ಓಣ್ಯಾಗ ಎಷ್ಟು ಗಾರ್ಕ್ ಬಿದ್ದನ್ನ ಅನ್ನೋದು. ಹೋಸ್ರು ಕೈ ಕಾಲು ಬೀಳಾಕತ್ತಾರ ಅವನ್ನ. ಸಸಿ ಕರ್ಕೊಂಡು ಮನೆಗೆ ಬಾರಪ್ಪ, ನನಗೆ ಆಗೋದಿಲ್ಲ ಇನ್ನೆಲ್ಲ ಅಂತ ಹೇಳಿ ಹೂನು ಅನ್ನುವಲ್ಲ ಹಾನು ಅನ್ನುವಲ್ಲ, ನಿಂತು ಬಿಟ್ಟಾನ ಕಲ್ಲು ಗುಂಡಿ ನಿಂತಂಗ. ಅದಕ್ಕೆ ನಾನು ಶಿವಪ್ಪಗೆ ಹೇಳಿದೆ, ಬ್ಯಾಡ ಬಿಡ, ಹೆತ್ತಾಗರ ಯಾಕಿರೋಲ್ಲ ಹೌದಲ್ಲ ಗಿರ್ಜ, ಕೊಟ್ಟು ಬೇಡದೇನು ಎರಡು ಕಣ್ಣು ತಾಯಿ ಬಿಡೋದೇನು, ಮಕ್ಕಳು ಚಂದಾಗಿರೋದು. ಎಲ್ಲರೇ ಯಾಕಿರೋದಕ್ಕ ಹೆಂಗಾರ ಯಾಕಿರೋದಕ್ಕ ಚಂದಾಗ ಆರಾಮಿದ್ರ ಸಾಕು, ಆರಾಮಿದ್ರ ಸಾಕು, ಹೌದಲ್ಲ? ಅದಕ್ಕೆ ಒಟ್ಟ ಅವ್ರು ಆರಾಮ್ಲೆ ಇದ್ರ ನನಗಷ್ಟ ಸಾಕು. ಅದಕ್ಕೆ ರಮೇಶಪ್ಪಗೆ ಹೇಳಾಕತ್ತಿದ್ದೆ, ಬ್ಯಾಡ ಬಿಡಪ್ಪ, ಅಲ್ಲಿರು ಅಲ್ಲೇ ಇರು, ಬರೋದು ಹೋಗೋದು ಮಾತ್ರ ಮನೆಗೆ ಮಾಡ್ಕೊಂತೀರ ಅಂತಂದು.
ಇಲ್ಲಿ ಬೇವ, ನಾ ಎಲ್ಲಿ ಹೋಗ್ಲಿ, ಮನೆಗೆ ಬಂದ ಬರ್ತಾನೆ, ತಲೆ ಕೆಡ್ಸ್ಕೊಬೇಡ, ಅಳೋದು ಕರೀತಿ ಮಾಡಬೇಡ ನೀನು. ಅಲ್ಲ ದೀಪ, ಈಗ ಹೇಳ್ಬಿಡು, ಮತ್ತೇನೇನ ನಿಮ್ಮ ವೈನಿ ಏನೇನ ಗಿಲಾಕಿತಿ ಮಾಡಲ್ಲ, ಏನೇನು ಹಲ್ಕಡಿಗೇರಿ ವ್ಯವಹಾರ ಮಾಡ ಅಂತಂದು ಆಕಿನ ಬಿಡುದಿಲ್ಲ ಇವತ್ತೇನ. ಹಳ್ಳ ಮಳ ತಡುದಾಬಾರ್ದು, ಒಮ್ಮೆ ತಡುದಾಬಕ. ಏನ ಏನಕ್ಕೆ ವಿಚಾರ? ಏನು ನಿನಗೇನು ಗೊತ್ತಾಕೈತಿ ಆಕಿ ಬಗ್ಗೆ?
ಸಿಕ್ತಲ್ಲ ಚಾನ್ಸ್, ಹೆಂಗು ನಾ ಹೇಳಿದ್ದೆಲ್ಲ ನಂಬಕತ್ತಾನ. ಇದಕ್ಕೆ ಇನ್ನೊಂದಿಟ್ಟು ಉಪ್ಪು ಖಾರ ಸೇರಿ ಒಗ್ಗರಣೆ ಹಾಕಿ ಬೇಸಂಗಿಬ್ರು ದೂರ ಮಾಡಕ್ ಮಸ್ತ್ ಅವಕಾಶ ಸಿಕ್ಕತ್ ನೋಡು. ಈಗ ಈ ಸಿಕ್ಕಿದ ಅವಕಾಶನ ಬಳಸ್ಕೋಬೇಕು. ಈಗ ನನ್ನ ಬಗ್ಗೆ ಏನು ಹೇಳೋದು ಬೇಡ. ನನ್ನ ಬಗ್ಗೆ ಏನ್ರ ಹೇಳಿದ್ನಿ ಅಂದ್ರೆ ಇವ ಮತ್ತೆ ಹೊಳ್ಬೇಕಂತ ನಾಟಕ ಮಾಡಕತ್ತಾರ ಅನ್ಸತಿ. ಎಲ್ಲ ಬರೀ ಅವನ ಬಗ್ಗೆ ಅಷ್ಟ ಹೇಳ್ಬೇಕು ಈಗ. ಅಣ್ಣ, ವೈನಿ ಎಲ್ಲ ಬಂದು ಹೋದವ್ರ ಮುಂದೆ, ಎಲ್ಲಾರ ಮುಂದೆ ನಮ್ಮ ಗೆಳತಿ ಅವ್ವ ಅದಾಳಲ್ಲ, ನಮ್ಮ ಗೆಳತಿ ಶೀಲಾ ಅದಾಳಲ್ಲ, ಅವ್ರವ್ವ ಅವ್ರ ಅವನ ಮುಂದೆ ಸದ್ಯಕ್ಕೆ ಅಂತ ನಮ್ಮ ಅತ್ತಿ ನನಗೆ ಕೊಡಬಾರ್ದು ಕಾಟ ಕೊಟ್ಟಾಳ್ರಿ, ಕೊಡಬಾರ್ದು ತ್ರಾಸ ಕೊಟ್ಟಾಳ್ರಿ, ನನ್ನ ಮನ್ಸಿಗೆ ಭಾಳ ನೋವು ಮಾಡ್ಯಾಳ್ರಿ ಆಕೆ. ಹಂಗಾಗಿ ನಾವೆಲ್ಲ ಕಿತ್ಕೊಂಡು ಎದ್ದಿಲ್ಲಿ ಬಂದೇವ್ರಿ. ಮುಂಜಾನೆ ಎದ್ಕೊಳ್ಳಿ ನನ್ನ ಕೈಗೆ ಬರೀನ ಹಾಕ್ತಿದ್ರಿ. ಒಂದು ಈಟ್ ಲೇಟ್ ಆದ್ರ ಮಾಟ್ಲಾ ಬಡಿತಿದ್ರಿ, ಹಂಗ್ರಿ ಹಿಂಗ್ರಿ ಆದ್ರಿ ಇದ್ರಿ ಅಂತೇಳಿ. ಬಲ್ಲಂಗ ಹೇಳಂತ ನಾವೈನಿ ಬಲ್ಲಂಗ ಹೇಳಂತ. ಅಯ್ಯೋ ಹಣೆ ಬಾರ, ಆ ಹುಡುಗಿ ಮುಚ್ಚಿದ ಹಲ್ಲು ಮುಗಿದ ಬಾಯಿ. ಮೊನ್ನೆರ ನಾವು ಹೋದಾಗ ಮತ್ತು ಇವ್ರು ಚಂದಾಗದಾರಲ್ಲ, ಹೊಡೆದಾಡ್ರನ ಜಗಳಾಡ್ರನ ಅಂತ ಇವ್ರ ಬಗ್ಗೆ ಅಷ್ಟು ವಿಚಾರ ಮಾಡೈತಿ. ಎಷ್ಟರ ಸುಳ್ಳು ಹೇಳ್ತಿದ್ದ. ರಮೇಶಪ್ಪ ಬುದ್ಧಿಯಲ್ಲಿ ಇಟ್ಟಿದ್ದಾನ ಅಂತ ನಾ ಮತ್ತು ಹೋಗಿ ಹೋಗಿ ಈ ಅಡವಿ ಮಿಕ್ಕದ ಮಾತು ಕೇಳಾಕ್ ನಿಂತಾನಲ್ಲಿ ಇವ, ಏನೇನು ಏನೇನಿಲ್ಲ ಅಂತಂದು. ಅಲ್ಲ, ಆಕಿ ಕೈ ಸಿಕ್ಕರು ಬಿಟ್ಟಾಳ ಕಾಸನ ಇನ್ನೊಂದಿಟ್ಟು ಸೂಜಿದಾರ ಪೋಣಿಸ್ತಂಗ ಒಂದೊಂದ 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 ಪೋಣಿಸ್ಕೊತ್ರ ಹೇಳ್ತಾ ರಮೇಶಪ್ಪ ಬುದ್ಧಿಯಲ್ಲಿ ಇಟ್ಟಿದ್ದಾನ ಅಂತ ನಾನು. ಅದಕ್ಕ ಅನ್ನೋದಿಲ್ಲ ಗಿರ್ಜಿ, ಯಾರ ಜಗಳದಾಗ ನಡ್ರಾಕ್ ಹೋಗ್ಬಾರ್ದು ಅನ್ನೋದು. ಅದಕ್ಕ ಅವ್ರವ್ರ ಒಂದ ಎಲ್ಲ ಸರಿಯಾದು ತಪ್ಪ್ಯಾದು ಯಾವುದು ಗೊತ್ತಾಗಂಗಿಲ್ಲ. ಏನ ಆದ್ರ ಮಾತ್ರ ಲಾಸ್ಟಿಗೆ ಅಳುದು ಕರಿಯಲ್ಲ ತಾವ ತಾವ ಒಂದವ್ರು ನಮ್ಗೆ ಎದಕ್ ಬೇಕೇ ಅದೇನೋ ಅಂತಾರಲ್ಲ. ಆಗಲೇ ನೋಡಿ ಅವ್ರು ಅಳಾಕತ್ರು, ಇದನ್ನ ಮಾಡಾಕತ್ರು, ಆಗಲೇ ಇವ್ರ ಮನಸ್ಸು ಕರ್ರಿಗೆ ಬಿಡ್ತು, ಮತ್ತೆ ಹೊಳ್ ಗುಳುಗುಳು ಮಾಡಾಕತ್ತ. ನೋಡಿದಿನಿ ನೋಡಿದಿನ, ಅಷ್ಟೆಲ್ಲ ಮಾತು ಕೇಳೋದಕ್ಕಿಂತ ಮತ್ತೆ ಆಕಿನ ಸಾಕ್ಷಿ ಕೇಳಾಕತ್ತ. ನೀವು ಎಷ್ಟಿದ್ದ ನೋಡ್ಲಾರ್ದು. ಪಡಪೋಶಿ ಇವ್ರು ಪಡಪೋಶಿ ಗೊತ್ತಾಗುದಿಲ್ಲ. ಇದಕ್ಕೆ ಅಷ್ಟೆಲ್ಲ ಹೇಳೇವಿ, ಕೈಯಾಗ ಕಡ್ಡಿ ಕೊಟ್ಟು ಬೇಕಂತ ಮಾಡಾಕತ್ತಾರ ರಮೇಶ್ ಅವ್ರು ಅಂತಂದ. ಆದ್ರೂ ಮತ್ತು ಬಂದಿಲ್ಲ, ಗುಳುಗುಳು ಮಾಡಾಕತ್ತಾನ. ಗುಳುಗುಳು ಇನ್ನು ಗುಳುಗುಳು ನಾದಾನಾಳ ಮತ್ತೆ ಹೊಕ್ಕೈತಿ ಎಲ್ಲ ಒಂದ ಅಲ್ಲ. ಹ್ಞೂ, ಮತ್ತೆ ಬೇಕಂತ ತೆಗೆದಿದ್ದೆ ಆಕಿ.
ಎಲ್ಲ ನಡ್ಸ ಆಕಿ ಮನ್ಯಾಗ ಹಂಗಾರ. ಹಾ, ಹಂಗಾರ ಮನಿ ಬೇಕಂತ ಹೇಳಿ ನಾನು ಯಾಕಂತ ಆಯ್ತು ಮನ್ಯಾಗ.
ಆಕಿ ಇರಲ್ಲ, ನನಗೆ ಗೊತ್ತಿಲ್ಲ ನಾಗಿ ಯಾರ್ಯಾರ ಮಕ ಅದಾವ ಆಕಿ ಅಂತೇಕ. ನೀ ಇದ್ದಾಗ ಒಂಥರ ಮಾಡ್ತಾಳ ಏನ, ನೀ ಇಲ್ಲಾರ್ದಾಗ ಒಂಥರ ಮಾಡ್ತಾಳ. ನೀ ಇದ್ದಾಗ ಗುಳು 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 ಮನ್ಯಾನ ಕೆಲಸ ಮಾಡೋದು, ಎಲ್ಲಾರ್ ಕೂಡ ಚಂದಾಗಿರೋದು, ನಕ್ಕೊಂತಿರೋದು, ಏನಕ್ಕಿ ನೋಡ್ಬೇಕು. ಆದ್ರ ಆಕಿ ಮೊದಲು ಮಾಡಿದ್ದು ನಮ್ಗೆ ಹೊಕ್ಕತನೇ. ನಾನು ಇಲ್ಲಾರ್ದಾಗ ಹೆಂಗ್ ಹೆಂಗಾರ ತಿವ್ ತಿವ್ದು ಅಂತಾಳ. ನನ್ ಗಂಡ ಒಬ್ಬ ತನ್ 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 ತಂದ್ ಹಾಕವ, ಇವ್ರು ತಿನ್ನೋರ್ ತಿನ್ನೋರ್ ತಿನ್ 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 ಬುರ್ಗೆ ಕುಂದ್ರೋರು ಅಂತಂತಂದು. ಆಕಿ ಒಂದ ಎಡ ಮಾತಾಡುದಿಲ್ಲ. ಆಕಿ ಹಂಗ ಮಾತಾಡ್ತಾಳಲ್ಲ, ಆಮ್ಯಾಗ ಹೊಳ ಗುಳು ಗುಳು ಮಾಡಕ್ ಬಂದ್ರ ನನಗೆ ತಡ್ಕೊಳಕ್ ಆಗುದಿಲ್ಲ. ನಾ ಎಲ್ಲಾ ಟೈಮ್ನಾಗ ಒಂದ ತರ ಇರಕಣ್ಣ.
ನಿನಗೆ ಹಂಗಾಗಿ ನಾ ಕೆಟ್ಟ ಅನಿಸ್ಬಿಡ್ತೇನೆ. ಮೊನ್ನಿನ ಎಲ್ಲ ಜಗಳ ತೆಗ್ದಿದ್ದಾಕಿನ ಅಣ್ಣ. ನಾಚಿ ಇಲ್ಲಾರ್ದಕ್ಕೆ ಹೇಳೋಕರ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ನೋಡಿದಕ್ಕೆ ಹೆಂಗೆ ಆತತಿ ಕೊಚ್ಚ. ನಾ ಕೊಟ್ಟ ಮನ್ಯಾಗ ಹೆಂಗೆ ಬಾಳೆ ಮಾಡ್ತತಾನೆ ಇದು.
ಥು, ಇವತ್ತು ಬದಲಾಕೇರಿ, ನಾಳೆ ಬದಲಾಕೇರಿ, ಮತ್ತೆ ಬದಲಾಕೇರಿ ಅಂತಂದು ಹಾಂ ಮನಿ ಬಿಟ್ಟು ಹೋಗೋದು ವಿಚಾರನ ಇದ್ದಿದ್ದಿಲ್ಲ ನನಗೆ. ಏನೋ ಒಂದಿಟ್ಟು ನಿಮಗೆ ಗೊತ್ತಾಗ್ಲಿ, ನಾ ಹೊರಗಿದ್ರೆ ನನ್ನ ಬೆಲೆ ಏನನ್ನೋದು, ನನ್ನ ಹೆಂಡತಿ ಬೆಲೆ ಏನನ್ನೋದು ಅಂತಂದು ಹೊರಬಿದ್ರೆ ಎಷ್ಟರ ಆಟ ಕಟ್ತೀರಿ ಏನ? ನನಗೇನು ನೀವು ಮಾಡಾಕತ್ತಿದ್ದು ನಾಟಕ ಅಲ್ಲ ಅಂತ ಹೇಳಿ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರೆ ನದೀಪ ಎಲ್ಲ ಗೊತ್ತಾಯ್ತು ನನಗೇನ. ಗಿರ್ಜಾ ಅಂಟಿ ಕಲ್ಲವಂಟಿ ಹೇಳಿದ್ ನನ್ನ ತಲೆಯಾಗೂ ಐತಿ. ನೀವು ಆಗಲೇ ಅವ್ರು ಏಳು ಏಳು ಪುರ್ಸತ್ತಿಲ್ಲ ಆದಾಗ ನನಗೆ ಆರಾಮಿಲ್ಲ ಅಂತ ಫೋನ್ ಹಚ್ಚಿದ್ದು ನನಗೆ ಗೊತ್ತೈತಿನ. ನಾನು ಇಲ್ಲಡ ನಿಮ್ಮನ್ನ ಇದನ್ನ ಮಾಡಕ್ಕೆ ಬಂದಿದ್ದಿಲ್ಲ ನಾನಿಲ್ಲಿ. ಎಷ್ಟರ ಮಟ್ಟಿಗೆ ಇನ್ನೂ ನೀವು ನೀಚತನ ನಿಮ್ಮ ಮನಸ್ಸಿನಾಗ ಉಳ್ದೈತಿ, ಇನ್ನೂ ಎಷ್ಟರ ಮಟ್ಟಿಗೆ ನೀವು ನಾಟಕ ಮಾಡಾಕತ್ತೀರಂತ ಗೊತ್ತಾಗಬೇಕಾಗಿತ್ತು. ಅದಕ್ಕೆ ಬಂದೆ ನೀನು. ನಿಮ್ಮ ನಾಟಕ ಏನು ಬಗ್ಗೆ ಇಲ್ಲಡ ಹಿಂಗೆ ಚಿಟಿಕೆ ಹೊಡಿದಾಗನ ಟೆಂಟ್ ಕೀಳಿಸ್ತಾನೆ ಇದನ್ನ. ಏನ ನನಗೆ ಗೊತ್ತೈತಿ, ಏನ ಎಲ್ಲ ಗೊತ್ತೈತಿ, ಮಾಡ್ತಾನೆ. ಇಷ್ಟೊತ್ತನ ನೀವು ಆಟ ಆಡಿದ್ ನೋಡಿದಿಲ್ಲ, ಇನ್ನು ನಾ ಆಟ ಆಡಿದ್ ನೋಡು ಅಂತ ನೀವು. ನೀವೇನು ನೋಡಕತ್ತೀರಿ? ಈ ಹುಚ್ಚು ನಾಲಾಯಕ್ ರಮೇಶಿಗೆ ಬುದ್ಧಿಯಲ್ಲಿ ಇಟ್ಟಿದ್ದಿತ್ತಿದ ಕತಿ ಮಾಡಿ ಆ ಗಿರ್ಜಾ ಕಲ್ಲವರೆಲ್ಲ ಹೇಳಿದ್ರು ಮತ್ತೊಳೆ ಇವ್ರನ್ನ ನಂಬಾಕತ್ತಾನ ಅಂತ ತಿಳ್ಕೊಂಡ್ರನೆ ನಂಬಾಕತ್ತಿಲ್ರಿ ನಾನು. ಇನ್ನೂ ಎಷ್ಟರ ಮಟ್ಟಿಗೆ ಇವರು ನೀಚತನಕ್ಕೆ ಈ ಥರ ಎಷ್ಟು ಇನ್ನೂ ಇವ್ರ ಮನಸ್ಸಿನಾಗ ಏನೇನೈತೆ ಅಂತ ತಿಳ್ಕೊಳ್ಳೋದ್ರ ಮಟ್ಟಿಗೆ ಅಷ್ಟನ್ನ ಮಾಡಾಕತ್ತೇನೆ ಅಷ್ಟ, ಮತ್ತೊಂದು ಏನಿಲ್ಲ ನೋಡು ಅಂತ. ಇವ್ರ ನಾಟಕದ ಟೆಂಟ್ 10 ಮಿನಿಟ್ನಾಗ ಕಿಲಿಸ್ಲಿಲ್ಲ ನನ್ನ ಹೆಸರು ರಮೇಶನೆಲ್ಲ. ಇವ್ರಿಗೆ ಎಷ್ಟು ಅಲ್ರಿ, ಈಗ ಎಷ್ಟು ವಯಸ್ಸು ಇದ್ದಿತ್ತು, ಈಗ ಎಷ್ಟು ನಾಟಕ ಮಾಡ್ತಿದ್ದಾಳೆ ಇವ್ರ ಅಣ್ಣ ನನಗೆ ಎಷ್ಟು ನಾಟಕ ಮಾಡಕ್ಕೆ ಬರಕಿಲ್ಲ. ನನ್ನ ನಾಟಕ ನೋಡ್ರಿ ಇಲ್ಲರಿ ಪಡ್ಡೆ ಅಂತಂದು ಇಬ್ಬರು ಕೂಡ ಕಿತ್ಕೊಂಡು ಹೇಳ್ಬೇಕ್ರಿ. ಹಂಗೆ ಹಂಗೆ ಮಾಡ್ತಾನೆ ನಾನು ಈಗ.